ಸರ್ಚ್ ಮಾಡಲಿಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಸನ್ನದ್ಧರಾಗಿ ಹೊರಡ್ತಾ ಇದ್ದಾರೆ. ಇಂದು ಸರಿಸುಮಾರು ಐದು ಮುಕ್ಕಾಲು ಗಂಟೆಗೆ ಕುವೆಂಪು ನಗರದ E and F block LIG ಹೌಸ್ನ ಒಂದು ಕಟ್ಟಡದಲ್ಲಿ ಚಿರತೆಯ ಒಂದು ಪ್ರತ್ಯಕ್ಷವನ್ನು ಕಣ್ಣಾರೆ ಜನ ನೋಡಿದ್ದಾರೆ. ಅದನ್ನು ಜನ ಆತಂಕಕ್ಕೊಳಗಾಗಿ ಯಾರು ಮನೆಯಿಂದ ಈಚೆ ಬರ್ತಾ ಇಲ್ಲ. ಇದನ್ನು ಗೊಂದಲವನ್ನು ನಿವಾರಿಸಲು ಅರಣ್ಯ ಇಲಾಖೆಯವರು ಸನ್ನದ್ಧರಾಗಿ ಬಂದಿದ್ದಾರೆ. ಇವರಿಗೆ ವಿವರವಾಗಿ ಇಲ್ಲಿನ ನಿವಾಸಿಗಳು ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ.